ಒಳ್ಳೆ ಚಂದಗನಾಗಿದ್ದು ಕನಕ. ಒಳ್ಳೆ ಚೆನ್ನಾಗಿ ಮಾಡಿದ್ಲು ನಿನ್ ಸೊಸೆ ವಡೆಯ. ಚೆನ್ನಾಗಿ ಮಾಡ್ತಾಳೆ ಕನಕ, ಚೆನ್ನಾಗಿ ಮಾಡ್ತಾಳೆ ಮಾತ್ರ. ಮಗನ್ಗೆ ಎಷ್ಟು ಮಕ್ಳಕ? ಒಂದೇ ಹೆಣ್ಮಗ ಕಣವ. ಅವ್ರು ಕೊಟ್ಟಿದ್ದೀರಿ? ಇದೇ ಊರು ಒಂದೇ ಊರು ಮಾಡಿವಿ. ಒಂದೇ ಊರು ಮಾಡಿದ್ದೀರಾ? ಮಕ್ಳವೇ? ಒಂದು ಗಂಡು ಮಗ ಅದೇ. ಯಾಕೋ ನಿನ್ ಸೊಸೆನೂ ಚೆನ್ನಾಗಳೆ ತಾಕು ನೋಡಕ್ಕೆ. ಎಲ್ಗೋದ್ಲು? ಎಲ್ಲ ಹೋಯ್ತೀವಿ ಅಂತಿದ್ರಲ್ಲ, ಯಾರನ್ನಾದ್ರೂ ಕೋಟ್ ಬರ್ತೀರಿ ಅನ್ಕ ಹೋದ್ಲು. ವಡೆ ಬೇಸಿದ್ಲಲ್ಲ, ತಕೊಂಡು ಹೋದ್ಲು. ಓಹೋ, ಆಲೆ ಓದ್ಲಕ್ಕ? ಹ್ಞೂ, ಓದ್ಲು ಕನಕ. ಜಿವೇಲಿದ್ದವಳಿಗೆ ವಡೆ ಮಾಡಿದ್ಲಲ್ಲ, ಫೋನ್ ಮಾಡಿದ್ಲ ಏನಾರು ಅಕ್ಕನ್ಗೆ, ಬರ್ತೀನಿ ಕನಕ ಅನ್ಕೊಂಡು. ಇವಳೆ ಮಾಡ್ಬಿಟ್ಟು ಫೋನ್ ಮಾಡ್ಸದ್ಲು ಅತ್ತಿಂದ. ಬಣೆ ಮಗ ನೋಡಂಗಾಗದೆ ಅನ್ಕೊಂಡು ಫೋನ್ ಮಾಡಿದ್ಲು ಅತ್ತಿಂದ. ಗುಟ್ನಲ್ಲಿ ಹೇಳೋಳೆ, ನಾನು ನಿಮ್ಮ ಮನೆ ತಗೊಂಡಿದ್ದಲ್ಲ ಆಗ ಫೋನ್ ಮಾಡಿ ಕರಿ ಬರ್ತೀನಿ ಅಂದ್ಬಿಟ್ಟು. ನಾನಿದ್ದಾಗಲೇ ಫೋನ್ ಮಾಡಿ ಮಾಡಿಸ್ಕೊಂಡು, ಅತ್ತೆ ಓಡ್ ಬರ್ತೀನಿ ಕಣ್ರತೆ, ಅಕ್ಕ ಯಾಕೋ ಬರಕ್ಕೆ ಹೇಳ್ತಾವ್ದೆ ಅಂತ ಅಂದ್ಲು. ಇನ್ನೇನು ಹೋಗ್ಬೇಡ ನಂಗಿದ್ದದ, ಸರಿ ಹೋಗ್ಬಿಟ್ಟು ಬರೋಗವ ಅಂತ ಅಂದೆ. ಯಾಕೆ ಕೊಡಿ ಅವ್ರಿಗೂ ಅಂದ್ಬಿಟ್ಟು ವಡೆ ಪಾಯಸ ಎಲ್ಲ ಮಾಡಿ ಮಡಗ್ಬಿಟ್ಟು ಹೋಗೋಳೆ. ನೀವು ಯಾರು ಅರ್ಜೆಂಟಾಗಿ ಹೋದ್ಲಲ್ಲ, ಸರಿಯಾಗಿ ನೋಡಕ್ಕಾಗಿಲ್ಲ ನಮ್ಮ ಸೊಸೆಯ. ನೋಡ್ದೆ ನೋಡ್ದಕ್ಕ ಸುಮ್ಕಿರಿ, ಚೆನ್ನಾಗವಳೆ ಕತೆ. ನಿಮ್ಮ ಮಗ ನಿಮ್ಮಂಗೆ, ನಿಮ್ಮ ಸೊಸೆ ಚೆನ್ನಾಗವಳೆ. ನನ್ನ ಮಗನುವೇ, ನನ್ನ ಮಗಳು ಅಕ್ಕ ನನ್ನಂಗೆ ಕನಕ. ನಿಮ್ಮ ಅಮ್ಮಗಳು ಹೆಂಗಿದ್ದದು? ಚೆನ್ನಾಗಿದ್ದದ? ಅಯ್ಯೋ, ಚಂದಗನಾಗವಳೆ ಕಣವ, ಕೇಳು, ಒಂದು ಚೆನ್ನಾಗಿದ್ದಾಳೆ. ನನ್ನ ಸೊಸೆನೇ ತದ್ರೂಪ. ನನ್ನ ಸೊಸೆ ಹೆಂಗೆ ಅವಳು ಕೆಂಪಗೆ ಲಕ್ಷಣವಾಗಿ ಚೆನ್ನಾಗವಳೆ. ಚೆನ್ನಾಗಿರ್ಲಿ ಸುಮ್ಕಿರವೆ, ಅದನ್ನೆಲ್ವ ಕೇಳೋದು. ನಿಮ್ಗೆ ಯಾಕ? ಮಗ ಸೊಸೆ ಅವರೇ, ಮಗ ಸೊಸೆ ಎಲ್ಲ ಅವರೇ ಕಣವ ನನಗೂ. ಸರಿ ಸರಿ, ಚೆನ್ನಾಗಿರಿ. ಏನು ಹಿಂಸೆ ಮಾಡ್ತಾ ಕೂತದೆ, ಬನ್ನಿ ಹೋಗದ ಅಂತ ಕನಕ. ಹೆಂಗ್ ಮಾಡೋದು? ಅಯ್ಯೋ ಅಕ್ಕ, ನಮ್ಮ ಇದನ್ನು ಇಲ್ಲ, ಕೇರ್ನಗರಕ್ಕೆ ಹೋಗಾರೆ. ಏನು ನಾಳೆಗೆ ಹೋಗ್ಬರೋದು ಕಾಣೆ, ನಾಳೆಗೋ ನಾಡ್ದು ಬರ್ತಾರೆ. ಇನ್ನು ಅತ್ತ ಕಳಿಸ್ಬಿಟ್ಟು ಇತ್ತಾಗ ನಾನು ಹೋದ್ರೆ ಇಲ್ಲಿ ಮನೇಲಿ ದೀಪಸ್ವರ ಇರಕ ಯಾವಾಗ ಹೋಗಕ್ಕೆ ಅಂತ. ಅಯ್ಯೋ, ನಿಮ್ಗೆ ಗೊತ್ತಾದದ, ಇನ್ನು ಬರೋಕಿಲ್ಲ ನೀವು, ನಾಳೆಗೆ ಬನ್ನಿ ಅಂತ ಕುಂತದೆ. ಏನು ಅಷ್ಟೊತ್ತಿಂದನು ಹಂಗಂತವ್ರೆ, ಬನ್ನಿ ಹೋಗದ ಅಂತ. ಹೆಂಗ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ. ಓ ನೋಡ ತಡೀರಿ, ಫೋನ್ ಮಾಡ್ಬಿಟ್ಟು ಹಂಗಂತೀನಿ. ಮಗ ಹಿಂಗೆ ಬುಂಡಮ್ಮ ಅವ್ರು ಬಂದಿದ್ರಲ್ಲ, ಅಮ್ಮ ಭಾಳ ಹಿಂಸೆ ಮಾಡ್ತದೆ ಅಂತ. ನೋಡ್ತೀನಿ, ಏನಾರೇ ಬತ್ತೀವಿ ಹೋಗುವ ಸಂಜೆ ಹೊತ್ಕೋ ಇಲ್ಲ ಬೆಳಿಗ್ಗೆ ಎದ್ದು ಬತ್ತೀವಿ, ನಿನ್ ಪಡ ನೀನು ಹೋಗು ಅಂದ್ರೆ ಬತ್ತೀನಿ ಯಾಕ, ಇಲ್ಲ ಅಂದ್ರೆ ಬರೋಕಿಲ್ಲ. ಹೋಗ್ಬಿಟ್ಟು ಬರೋಗಿ, ನೋಡ್ಕೊ ಬರೋಗಿ ಬರ್ರಿ. ಇನ್ನೊಂದ್ಸತಿ ಹೋಗಾಯ್ತದೆ, ಏನು ಬರ್ಚದ ಹಾಕೊಂಡು ಹೋಗ್ಬೇಕಾ? ಹೋಗಾಯ್ತದೆ ಹೋಗ್ರಕ್ಕ. ಫೋನ್ ಮಾಡಿ ಕೇಳ್ಬಿಟ್ಟು ಬಕ್ಕ ಕಳಿಸ್ತಾರೆ ಕತೆ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಕನ್ಸೈತ್ರಕ್ಕ, ಬನ್ನಿ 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 ಅನ್ಕೊಂಡು ಕೂತದೆ. ಅದೇ ಹೋಗೋದಾಗಿತ್ತು, ಏನಿಲ್ಲಕ್ಕ. ನೋಡ ತಡೀರಿ, ನೋಡೋದು ಇಲ್ಲ ಬಿಡೋದು ಇಲ್ಲ, ಎದ್ದೆಷ್ಟು ಹೊತ್ತಿಗೆ ಹೊಂಟು ಬಿಡದ. ಬಸ್ಸವ್ಯಾಕ? ಅಯ್ಯೋ, ಆಗ್ಲಂಗೆ ನಡಿಬೇಕವ ಈ ಕಾಲದಲ್ಲಿ. ಅಜ್ಜಜ್ಗೂ ಬಸ್ಸವೆ ಕನಕ, ಅಜ್ಜಜ್ಗೂ ಹೊಸಿ ಬಸ್ಸಿಲ್ಲ. ಹೋಗಕ್ಕಾಯ್ತದೆ, ಹೋಗ್ಬಿಟ್ಟು ಒಂದು ವಾರ ಇರಿವ್ರಿ ಬನ್ನಿ. ಅವ್ವ ಆಯ್ಕಲ ಕನಕ, ಒಂದು ವಾರವ. ನನ್ನ ಮಗನುವೇ ಟಮಾಟೆ ಹಣ್ಣು ನೆಡೋದ ಅಂದ್ಬಿಟ್ಟು ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟದಲ್ಲ, ಅದಕ್ಕೆ ಟಮಾಟೆ ಸೊಸೆ ಆರ್ಡ್ರ್ ಕೊಟ್ಬಿಟ್ಟು ಬಂದವನೇ. ಕಾಲೇ 15 ಆಯ್ತು. ಇನ್ನು ಹಸಿ ಮಳೆ ಒಳಗೆ ಮಾಡ್ಕೊಂಡು ಉಳಿಸ್ಬಿಟ್ಟು ನೆಡಬೇಕು ಅಕ್ಕ. ಪಾಪ ತಪ್ಪು ತಿಳ್ಕೊಬೇಡಿ, ಇಷ್ಟು ಆಸೆ ಮಾಡ್ತಾ ಇದೀರಿ. ಫೋನ್ ಮಾಡಿ ಕೇಳ್ತೀನಿ, ಏನಾರೇ ಆಯಿತು ಹೋಗವ ಅಂತಂದರೆ ಬತ್ತೀನಿ. ಬಂದ್ರು ಮಾತ್ರ ಒಂದು ದಿವಸ ಎರಡು ದಿವಸ ಅಕ್ಕ. ನಾವು ಉಳ್ಕೊಳಕ್ಕೆ ಆಯ್ಕಿಲ್ಲ ಕಣಕ್ಕ. ಇಲ್ಲಿ ಟಮಾಟೆ ಸೊಸೆ ಆರ್ಡ್ರ್ ಕೊಟ್ಬಿಟ್ಟು ನಾನು ಈಗ ಆಲೇ ನಮ್ಮ ಎಣ್ಣರು ಹೋಗಿ 15 ಇದ್ಬಿಟ್ಟು ಬಂದು ಈಗ ಮೊನ್ನೆ ದಿವ್ಸ ಬಂದಿವಿ. ಈಗ ತಿರ್ಗಾ ಹೋಯ್ತವೆ ಅಂದರೆ ಮಾತಾಡಕ್ಕಿಲ್ವಕ್ಕ ಅವ್ರುವೆ. ಈಗ ಮನೆ ಭಂಗ. ಇನ್ನೊಂದು ದಿವ್ಸ ಬತ್ತಿ ಸುಮ್ಕಿರಿ, ಇಲ್ಲ ಅಂದಿದ್ರೆ ಬರೋವು ಟಮಾಟೆ ಸೊಸೆ ಆರ್ಡ್ರ್ ಕೊಂಡಿಲ್ಲ ಅಂದರೆ.
ಸುಮ್ಕಿರಿ, ಬತ್ತೀವಿ ಅನ್ಸತಿ. ಈಗ ಬಂದ್ಬಿಟ್ಟು ಒಂದ್ ದಿವಸ ಇದ್ಬಿಟ್ಟು ಬಂದ್ಬಿಡ್ತೀವಿ. ಇನ್ನೇನು ನಿಂಗಕ್ಕ ಸುಮ್ಕಿರಕ್ಕ, ಇನ್ನೇನು ನಾನು ಉಳ್ಕೊಳಕತ್ತದ? ಅಯ್ಯೋವ ಆಲೆಯ ತಮ್ಮಣ್ಣ ಹೊಸಿ ಗಿಂಜಾರ್ತಿತ್ತಿಲ್ಲ ಸತಿ, ನಿಂಗೆ ಗೊತ್ತಲ್ಲ ಯಾವ ಥರ ಆಯ್ತು ಅಂತ. ಇನ್ನು ಎಲ್ಲರೂ ಉಳ್ಕೊಳಕಿಲ್ಲ ಕನಕ. ಇವತ್ತು ಹೋಗ್ಬೇಕು, ನಾಳೆಗೆ ಬರ್ಬೇಕು. ಕೇಳ್ಕತೀನಿ ಅವ್ರನ್ನ, ಹೋಗ್ಬಿಟ್ಟು ಬರ್ತೀನಿ ಕಣ್ರಿ ಅಂತ. ಆಯ್ತು ಓಟ್ ಬರೋಗು ಅಂತ ನಗ್ನಗಿತ್ವಾಗಿ ಹೇಳಿದ್ರೆ ಹೋಗಾಟ ಇಲ್ವಾ, ಹೋಗಕ್ಕಿಲ್ಲ ಕನಕ. ಸುಮ್ಕಿರು. ಅಯ್ಯೋ ವಡ ಸರಿಲ್ಲ, ಅಯ್ಯೋ ಒಸಿರಂಪ ಆಯ್ತಾ ವಡ ಕ್ವಾಪಿಸ್ನ ನೋಡಕ್ಕೆ ಪಾಪ ಒಳ್ಳೆ ಮನ್ಸ್ನ ಕಾಣ್ತದಲ್ಲ, ಏನೋ ಕ್ವಾಪ್ತಂಗ ಕಾಣಕ್ಕಿಲ್ಲಪ್ಪ. ಅಯ್ಯೋ ಗಂಡಸ್ರಿಗೆ ಒಂದೇ ಸಮಯ ಇರಕ್ಕಿಲ್ಲ ಬುಂಡಕ. ನಿಮ್ಮ ಮನೆಯವ್ರು ಹೆಂಗೆ ಪರವಾಗಿಲ್ವಾ? ಅಯ್ಯೋ ನಮ್ಮ ಮನೆಯವ್ರು ಏನಿಲ್ಲ ಕಣವ ಪಾಪ, ಒಳ್ಳೆ ಮನ್ಸು ನಮ್ಮ ಮನೆಯವರು. ಏನ್ ಹಂಗೆಲ್ಲ ಗಲಾಟೆ ಮನ್ಸ ಅಲ್ಲ. ಏನೋ ಈಗ ನನ್ನ ಸೊಸೆ ಅವಳೆ ನೋಡ್ಕತ್ತಾಳೆ. ನಮ್ಮ ಸೊಸೆ ಅಂದರೆ ನನ್ನ ಗಂಡನ ತಂಗಿ ಮಗಳೇ, ಸ್ವಾದ್ರ ಮಾವ ಅಲ್ವಾ, ಆಸೆಯಿಂದ ಅವಳೆ ನೋಡ್ಕತ್ತಾಳೆ ಚೆನ್ನಾಗಿ. ಹಿಟ್ಟು ಸೊಪ್ಪು ಕೊಡ್ತಾಳೆ, ನೀರು ನೀಡಿ ಬೆನ್ನು ಉಚ್ಕೊಡ್ತಾಳೆ. ನಿಮ್ಮ ಕುಟ್ ಮುಚ್ಕೊಂಡೇನು ಬೆನ್ನು ಉಚ್ಕೊಡ್ತಾಳೆ ನನ್ನ ಸೊಸೆ. ನೀರು ಇಕ್ಕಬೇಕಾದ್ರೆ ಏನಾರ ನಾನು ಅತ್ತಾಗಿತ್ತಾಗ ಹೋಗಿದ್ರೆ ಮಗ ಒಂಚೂರು ಬೆನ್ನು ಉಚ್ಕೊಡು ಅಂತ ಉಚ್ಕೊಡ್ತದೆ. ನಮ್ಮ ಅಪ್ಪನಂಗೆಲ್ಲ ನಮ್ಮ ಸ್ವಾದ್ರ ಮಾವ ಅಲ್ವಾ ಅನ್ಕೊಂಡು ಉಚ್ಕೊಡ್ತಾಳೆ. ಅಯ್ಯೋ ಮನ್ಸಲ್ಲಿ ಒಳ್ಳೆ ಥರ ಇರಬೇಕು ಸುಮ್ಕಿರವ. ಅಯ್ಯೋ ನಮ್ಮ ಮಟ್ಟೆವು ಒಂತಿತ್ತಿಲ್ಲ, ನಮ್ಮ ಯಜಮಾನ್ರುವೆ ನನ್ನ ಸೊಸೆನೂ ಒಂತಿತ್ತಿಲ್ಲ ಕಣವ. ನಾವು ಸತ್ ಮೇಲೆ ಈಗ ಸುಮಾರಾಗಿ ಇರೋದವ್ರು. 6-6 ತಿಂಗಳು ಕಿತ್ಕೊಂಡು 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 ಹೋಗೋರು. ನನಗೆ ನನ್ನ ಮನೇನು ಸರಿಲ್ಲ, ನನ್ನ ಕೈಯಾಪಿಯ ಕೈಯಾಪಿನ ನಾನು ಹೊಲ್ತಕ್ಕೆ ಹೋಯ್ತೀನಿ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಏನು ನಾನೇ ಸರಿ ಕೆಲಸ ಮಾಡೋನು ನನಗೆ ಜಗಳಕ್ಕೆ ಮರೋ ಅಂತ ಬಿಡೋನು. ಈಗ ನಾನಾರೇ ಕಟ್ಕೊಂಡಿರೋ ತಪ್ಪು ಅನ್ಭವಿಸ್ತೀನಿ. ಏನೋ ಆಡಿದಾಡ್ಲಿ ಬೋದ್ರು ಬೈಲಿ ಅನ್ಕೊಂಡು ಕಾಲ ಕಳಿತೀನಿ ಅಕ್ಕ. ಅವರು ಕೇಳಾರ, ಅವ್ರಿಗೆ ಹಣೆ ಬರ್ ಬಂದಿದ್ರು ಕೇಳಕ್ಕೆ. ಹಂಗೆ ಏನು ಮಾಡಿರಿ? ಅಯ್ಯೋ ಅಕ್ಕ, ಎಲ್ರು ಮನೇನೂ ಇದೆ ಸಮಸ್ಯೆ, ಸುಮ್ಕಿರು. ಹೆಂಗೋ ಕಾಲ ಕಳಿಬೇಕು. ಇವತ್ತು ನಾವು ಅವ್ರನ್ನ ಎದುರಾಕೊಂಡು ಎದುರಾಕೊಂಡು ಕೂತ್ಕೊಂಡ್ರೆ ಸೊಸೆಯವ್ರನ್ನ ಚಂದವ ಆಡ್ಕತ್ತಾರೆ ಅಕ್ಕ. ಆಗ್ನಾರ್ದವ್ರು ಅಕ್ಕಪಕ್ಕದಲ್ಲಿ ಇರ್ತಾರೆ, ಆಡ್ಕತ್ತಾರೆ. ನಾವು ಅಷ್ಟೇ ಕಣಕ್ಕ. ಇದನ್ನೇ ಮಾಡು ಅದನ್ನೇ ಮಾಡು, ಇದನ್ನೇ ಕುತ್ಕೋ ಅಲ್ಲೇ ಕುತ್ಕೋ, ಇಷ್ಟನೇ ಮಾಡ್ಕೊ ಉಣ್ಣು ಅಷ್ಟೇ ಮಾಡ್ಕೊ ಉಣ್ಣು ಅಂತ ನಾವು ಅಕ್ಕ ಯಾವ್ದು ಕೊಡ್ಡಿ ಮಾಡಕ್ಕಿಲ್ಲ ಕಣಕ್ಕ. ಅವ್ರ ಕೈ ಅವ್ರ ಬಾಯಿ. ಈಗ ಬಂದಿವ್ನಿ ಅಲ್ವಾ, ಎಲ್ಲ ಅವಳ್ದೆ, ಎಲ್ಲನೂ ಬೇಕಾದ್ರೆ ಸಾಮಾನು ಸರಂಜಿ ಎಲ್ಲನೂ ತಗೊಬತ್ತ ನನ್ನ ಮಗನುವೆ. ನಾವು ಆದಷ್ಟು ಮಾಡ್ಕೊ ಹೋಯ್ತೇವೆ ಅಕ್ಕ. ಏನು ಆರಂಭ ಮಾಡಿರಿ? ನಾವು ಅಕ್ಕ ತಡ್ನಿ ಗಿಡ್ನಿ ರಾಗಿ ಭತ್ತ ಎಲ್ಲ ಬೇಕಾದಂಗೆ ಬೆಳಿತೀವಿ ಅಕ್ಕ. ನಮ್ಗೆ 10 ಎಕರೆ ಜಮೀನು ಕಣಕ್ಕ. ಓಹೋ ಪರವಾಗಿಲ್ವಲ್ಲ. 10 ಎಕರೆನೇ ವ್ಯವಸಾಯ ಮಾಡಿಸ್ತೀವಿ ಕಣಕ್ಕ. ನನ್ನ ಮಗ ಮಾಡ್ತಾನೆ ವ್ಯವಸಾಯವ, ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾನೆ. ಹೆಂಗ ಮಾಡ್ಲಿ ಸುಮ್ಕಿರಕ್ಕ, ಮಾಡ್ಕೊ ಹೋಲಂತೆ. ಮಾತ್ರ ನಿಮ್ ನೋಡಿದ್ರೆ ಅಕ್ಕ ಬುಂಡಮ್ಮನ್ ನೋಡೋದೇ ಬೇಡ ಕಣಕ್ಕ. ಬುಂಡಮ್ಮನ್ ತದ್ರುಪೋಯೆ. ಅಯ್ಯೋ ಹೊಸಿ ಚಂದಲ್ಲ ಕಣವ. ನಾವೆಲ್ಲ ಹೋದ್ರೆ ಫಸ್ಟ್ ಫಸ್ಟ್ ಹತ್ರಕ್ಕೂ ಸೇರಿಸ್ತಿತ್ತಿಲ್ಲ. ನಮ್ಮ ತಾಯಕ್ಕ ಮದುವೆ ಆದ್ಮೇಲೆ ಒಂದ್ಸತಿ ಹುಷಾರ್ ತಪ್ಪಿಡ್ತು. ಹುಷಾರ್ ತಪ್ಪಾಗ ಈ ಸೋಮಪ್ಪ ಸೋಮಪ್ಪ ನಿಮ್ಮ ಇವು ಗೊತ್ತಿಲ್ವ ಸೋಮಪ್ಪ? ಗೊತ್ತು ಕಣವ, ನಮ್ಮ ಅತ್ತೆ ಮಗಳು ಗಂಡ ಗೊತ್ತಿಲ್ವಾ? ಅವರೇ ಬುದ್ಧಿ ಕಲ್ಸಿದಲ್ಲ ತಾಯಿ. ಹ್ಞೂ ಅವರೇ ಕಣವ, ಅವರೇ ಪಂಡಿತ್ರಿಗೆ ಹೇಳ್ಕೊಟ್ಬಿಟ್ಟು ನೀನು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಹೇಳ್ಬಿಡಿ ಅಂದ್ಬಿಟ್ಟು ಹೇಳ್ಕೊಂಡು ತಿನ್ಗಡೆ ಆಮೇಲಿಂದ ಜಾಸ್ತಿ ಬದುಕಕ್ಕಿಲ್ಲ ನೀನು, ಜಾಸ್ತಿ ದಿನ ಬದುಕಕ್ಕಿಲ್ಲ ಅಂತ ನಮ್ಮ ಅತ್ತೆ ಹೇಳ್ಬಿಟ್ಟು ಪಂಡಿತರು. ಅಯ್ಯೋ ನಮ್ಮ ಅತ್ತೆ ಎದುರ್ಕೊಂಡು ಬುಕ್ಲಾಟ ಹತ್ಕೊಂಡಂಗಾಗಿ ಅಯ್ಯೋ ಆಮೇಲಿಂದ ಈ ಕಂಜೂಸ್ ಬುದ್ಧಿಯೆಲ್ಲ ಬಿಟ್ಬಿಡ್ತು. ಅಯ್ಯೋ ನಾನೇ ಇರಕ್ಕಿಲ್ಲ ಇನ್ನೇನು ಅನ್ಕೊಂಡು ಆಮೇಲಿಂದ ಉಣ್ಣಕ್ಕೆ ತಿನ್ನಕ್ಕೆ ಯಾಕೂ ತೊಂದರೆ ಮಾಡಿಲ್ಲ. ಆಮೇಲೆ ಧರ್ಮಗತಿ ಹಂಗೆ ಪಾಪ ಆದಷ್ಟು ಸಹಾಯ ಮಾಡೋದು ಜನಕ್ಕೆ ತಪ್ಪು ಅರುವಾಯ್ತು, ಚೆನ್ನಾಗಿತ್ತು ಕಣವ ನಮ್ಮ ಅತ್ತೆ ಮಾತ್ರ. ಸುಮ್ಮನೆ ಹೇಳೋದಲ್ಲ ಮಾತ್ರ ಬುಂಡಮ್ಮ ಹಂಗೆ ಇತ್ತು ಕಣಕ ನಿಜಕ್ಕೂ. ಅಯ್ಯೋ ಆಗ ಹೋದ್ರೆ ಮನೆ ಒಳಗೆ ಕಳೆವೇ ಬೇರೆ, ಅಮ್ಮ ಕುತ್ಕೊಂಡ್ರೆ ಆ ಗೊತ್ತು ಗುಮಾನವೇ ಬೇರೆ. ಬುಂಡಮ್ಮನ ಮಗಳು ಬರಕಿಲ್ಲ. ಅಯ್ಯೋ ಅಪ್ಪಾಯಿ ಏನ್ ಕೋಳಿ ಸಾಕಬಿಟ್ಟಿದ್ದಾಳಂತೆ, ಎಲ್ಲಿ ಅಂದ್ರೆ ಎಲ್ಗೂ ಬರಕಿಲ್ಲ. ನಮ್ಮ ಸ್ವಾಮಣ ಬರ್ತಾ ಇರ್ತದೆ ಆಗಾಗ. ಬಂದು ಸ್ವಾಮಪ್ಪ ಹೆಂಗ ಬಿಟ್ರವತ್ತಕ್ಕೆ ನೋಡಂಗಾಗ್ಬಿಟ್ರೆ ಗೊತ್ತಿರೋದು ಇಲ್ಲಿಗೆ. ಹಣ್ಣು ಒಳ್ಳೇದು ಪಾಪ, ಭಾಳ ಒಳ್ಳೆ. ನಮ್ಗೊಂದು 2-3 ಸತಿ ಸಿಕ್ಕಿತು. ನಮ್ಮ ಅತ್ತೆ ಮಗಳಂತೂ ಏನ್ ಮಾತಿಲ್ಲ ಕತ್ತಿಲ್ಲ, ನಾವು ಹೋಗಕ್ಕೆ ಇಷ್ಟಪಡಕ್ಕಿಲ್ಲ. ಈ ಪ್ರೀತಿಯಿಂದ ಮಾತಾಡಿದ್ರೆ ಹೆಂಗೋ ಬರ್ಬೋದು. ಈಗ ನೀವು ಪ್ರೀತಿಯಿಂದ ಇಷ್ಟು ಮಾತಾಡ್ತೀರಿ, ಬರಕ್ ನಮ್ಗೆ ಇನ್ನೂ ಒಂದ್ಸತಿ ಬರೋಣ ಅನ್ಸ್ತದೆ. ಹಂಗೆ ಪ್ರೀತಿಯಿಂದ ಮಾತಾಡ್ರಲ್ವಾ ಬರಕ್ ಮನ್ಸ್ ಬಂದದು. ಸುಮ್ ಸುಮ್ಮನೆ ಬರಕ್ ಮನ್ಸ್ ಬಂದದ್ರ ನಿಜ ಕತೆ ಹೇಳವ, ನಿಜ ಕತೆ ನಿನ್ ಮಾತು. ಸರಿ ಬನ್ನಿ, ಹೋಗದ. ಅಯ್ಯೋ ಹೋಗದೆ ಸುಮ್ಕಿರಾಗ ನಾಳೆ ಇದಕ್ಕೆ ಹಿಂಗ ಆಟ ಮಾಡಿ ಏನ್ ಅಡ್ರತ್ತಾಗೆ. ಇನ್ನೇನು ಈಗ ಉಂಡಾಗಿ ತಿಂದಾಯ್ತು. ಈಗ ಬರ್ತದ 5 ಗಂಟೆ ಬಸ್ಸು. 5 ಗಂಟೆ ಬಸ್ಗೆ ಹೊಟ್ಟೋದ್ರತ್ತಾಗೆ 6 ಗಂಟೆ 6:30ಕ್ಕೆ ಊರಿಗೆ ಹೋಗ್ಬೋದು. ಬಾಸ್ ಆಯ್ತಕ್ಕ. ಅಯ್ಯೋ ನಮ್ಮ ಇದ್ರ ಫೋನ್ ಮಾಡಿ ಕೇಳ್ತೀನಿ ತಡ್ರೋ. ಮಾಡು ಫೋನ, ಕೇಳು ಮಾಡ್ಬಿಟ್ಟು. ಹಲೋ.
ಹೇಳವ.
ಎಲ್ಲಿದ್ದೀರಪ್ಪ?
ಈಗ ತಾನೇ ಒಳಗೆ ಕೈ ತೊಳ್ಕೊಂಡು ಕೂತೀನಿ.
ಈಗ ಹೋದ್ರ? ಕಮಲ ಏನ್ ಮಾಡ್ತಿದ್ದಳು?
ಅವಳೇನೋ ಅತ್ತಾಗ ಹೋದ್ಲು.
ಹೋಗ ಅದೇ ಬುಂಡಮ್ಮ ಬೈತಲ್ಲ, ಅವಮ್ಮ ಬನ್ನಿ ಹೋಗದ ಬನ್ನಿ ಹೋಗದ ಅನ್ಕೊಂಡು ಗ್ವಾಗೆ ಕೂತದೆ ಕಣಪ್ಪ. ಬೆಳಿಗ್ಗೆ ಹೋಗದ ಇರಿ ಅಂದ್ರೆ ಈಗಲೇ ಹೋಗದ ಅಂತ ಕೂತದೆ. ಹೆಂಗ್ ಮಾಡಲ್ಲ?
ಓ, ಟೊಮೆಟೊ ಸೋಸಿಗೆ ಆರ್ಡರ್ ಕೊಟ್ಟಿದ್ರು ಮರ್ತ್ಬಿಟ್ಟ.
ಅಯ್ಯೋ ಏನ್ ಅಲ್ಲೇ ಇದ್ದಾರಪ್ಪ. ನಾಳೆ ಸಂಜೆ ಹೊತ್ತು ಬರ್ತೀವಿ ಕತೆ. ತಾಯಕ ನಿಂಗಮ್ಮ ಎಲ್ಲ ಹೋಯ್ತಾರ, ನಾನು ಹೋಯ್ತೀನಿ ಕಲ.
ಏನ ಏನೋ ಮಾಡೋಕ್ರ ಬಾ. ಟೊಮೆಟೊ ಸೋಸೆ ಆರ್ಡರ್ ಕೊಟ್ಟಿನಿ, ನಾಳೆ ಬೆಳಿಗ್ಗೆ ಎದ್ದೆ ಹೊತ್ತಿಗೆ ಬರೋದಂತ ಅನ್ಕೊ ಮಾತಾಡ್ಕೊ ಬಂದಿವಿ. ಸುಮ್ಕಿರು, ಇಲ್ಲೇ ಉಳ್ಕೊತಿದ್ವಾ.
ಹಂಗಲ್ಲ ಕಲ, ನೀವು ಬಂದ್ಬಿಡಿಯಪ್ಪ ಅತ್ತಿಂದ, ನಾವು ಹಿಂಗ್ ಬರ್ತೀವಂತೆ. ಎಲ್ಲೋ ನಾಳೆ ನೆಟ್ಟಿ, ನಾಳೆ ಕೊಲ ಉಳ್ಸು ಮಗ. ಇನ್ನು ಹೊಲನೇ ಉತ್ತಿರ ನಾಳೆ ನೆಟ್ಟದಂತೆ. ನಾಳೆ ಕೊಲ ಉಳ್ಸು, ನಾಡ್ದು ನೆಟ್ಕೊಳಕಾಯ್ತದೆ.
ಸರಿ ಆಯ್ತು, ನಾಳೆ ಸಂಜೆ ಹೊತ್ತಿಗೆ ಬಂದ್ಬಿಡು.
ಅಯ್ಯೋ ನಾಳೆ ಸಂಜೆ, ನಾಳೆ ಮಧ್ಯಾಹ್ನಕ್ಕೆ ಬಂದ್ಬಿಡ್ತೀವಿ ಕತೆ. ಯಾರು ಉಳ್ಕೊಳಕಿಲ್ಲ ಮಗ. ಪಾಪ ಅಮ್ಮ ಏನು ಆ ಪಾಟಿ ಹಿಂಸೆ ಮಾಡ್ತದೆ ಕಲ. ಅತ್ತೆ ಕಣಪ್ಪ, ಅತ್ತೆ ಫೋನ್ ಮಾಡಿ ಕೇಳಿ, ಫೋನ್ ಮಾಡಿ ಕೇಳಿ ಅಂತು. ಕೊಡೋಣ ಮಾತಾಡಿಯಾ?
ಸರಿ ಬಿಡು, ಆಯಿತು, ಓಟ್ ಬರೋಗು. ಅವಮ್ಮನ ಕುಟ್ಟು ನಾನೇ ಮಾತಾಡೋನೆ. ಓಟ್ ಬರೋವ, ನಾಳೆ ಒತ್ಲತ್ತೆ ಬಂದ್ಬಿಡು.
ಸರಿ ಕಣಪ್ಪ, ಒತ್ತಂತೆ ಬರ್ತೀನಿ, ನೀವು ಬಂದ್ಬಿಡಪ್ಪ.
ಓ, ಬೀಗ ಹುಷಾರಾಗಿ ಹಾಕೊಂಡು ಹೋಗು.
ಆಯ್ತು ಕಣ, ಆಯ್ತು ಆಯ್ತು. ಒಂದ ಕಣಕ, ನಾಳೆ ಸಂಜೆ ಹೊತ್ತು ಬಂದ್ಬಿಡು ಅಂತ. ಮತ್ತೆ ನಡ್ರಕ್ಕ, ಬಿರ್ಬಿರ್ನು ಹೋಗದ. ನಡ್ರಿ ನಡ್ರಿ. ಅಲ್ಲೇ ಇವತ್ತು ಒಂದ್ ದಿವಸ ಇರ್ತಾರೆ ಬಿಟ್ಟು ಬುಂಡಕಾಯಿ ಹೋಯ್ತೀನಿ ಅಂತ ಹಿಂಗ್ ನಿಂತದಲ್ಲ ಹಿಂಗೆ. ಅಯ್ಯೋ ಇಲ್ಲಕ್ಕ ಸುಮ್ಕಿರವ, ಇಲ್ಲಕ್ಕತೆ ಬರ್ತೀನಿ. ಸತಿ ಬಂದ್ರೆ ಹಬ್ಬ ಬೈದ್ರೆ ಹೇಳಿ ಬರ್ತೀವಿ. ಸರಿ ನಡೀರಿ ಹೋಗೋದತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.